ನಮ್ಮ ಕಾಲೇಜಿನ ಸುವರ್ಣ ದಿನ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕೆಂದರೆ ಇಂತಹ ಒಂದು ಅದ್ಭುತವಾದ ಕಾರ್ಯಕ್ರಮ ಸಂಘಟಿಸುವ ಅವಕಾಶ ನಮಗೆ ಒದಗಿ ಬಂದದ್ದು, ಅದನ್ನು ಒದಗಿಸಿದಂತಹ ಎಲ್ಲ ಕಾರಣಕರ್ತರನ್ನು ಕೂಡ ನಾನು ಕಾಲೇಜಿನ ಪರವಾಗಿ ವಂದಿಸ ಬಯಸುತ್ತೇನೆ. ಸ್ನೇಹಿತರೆ, ತಮಗೆಲ್ಲ ತಿಳಿದಿರುವಂತೆ ಭಾರತ ಜಗತ್ತಿಗೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದೆ. ಕೊಹಿನೂರು ವಜ್ರ ಇರ್ಬೋದು, ಶಮಂತಕಮಣಿ ಇರ್ಬೋದು, ಸ್ಪರ್ಶಮಣಿ ಇರ್ಬೋದು, ಅವೆಲ್ಲವುಗಳಿಗಿಂತಲೂ ಬೆಲೆ ಬಾಳುವಂತಹ ಒಂದು ಅನರ್ಘ್ಯ ರತ್ನ ಯಾವುದು ಅಂದರೆ ಯೋಗ. ಅದನ್ನು ವಿಶ್ವವೇ ಇವತ್ತು ಒಪ್ಪಿಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ವಿಶ್ವ ಮಟ್ಟದಲ್ಲಿ ಇವತ್ತು ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಸೊ ಆ ನಿಟ್ಟಿನಲ್ಲಿ ಅಂಥ ಅತ್ಯದ್ಭುತವಾದಂತಹ ಎಲ್ಲ ಸಮಸ್ಯೆಗಳಿಗೆ.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಸಂದರ್ಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತಿಯನ್ನ ಕೊಟ್ಟಿರ್ತಕ್ಕಂಥ ಸಂಕಲ್ಪವನ್ನ ತೊಡ್ತಿದ್ರು. ಆ ಸಂಕಲ್ಪ ಸಿದ್ಧಿ ಆಗಬೇಕಾದ್ರೆ ಧ್ಯಾನ ಮತ್ತು ಯೋಗ ಇವೆರಡೂ ಬಹಳ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ. ಅವತ್ತಿನ ಕಾಲದಲ್ಲಿ ಪತಂಜಲಿ ಅವರು ಇದನ್ನ ಪರೀಕ್ಷೆ ಮಾಡಿ ಸಮಾಜಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ಸಂದೇಶವನ್ನ ಇವತ್ತು ನಮಗೆಲ್ಲರಿಗೂ ಕೂಡ ಕೊಟ್ಟಿರ್ತಕ್ಕಂಥದ್ದು. ಹಿಂದಿನ ಕಾಲದಲ್ಲಿ ಋಷಿ ಮುನಿಗಳು ಯೋಗ ಮತ್ತು ಧ್ಯಾನವನ್ನ ಮಾಡಿ ಅನೇಕ ಸಾಧನೆಗಳನ್ನ ಸಾಧಿಸಿರ್ತಕ್ಕಂಥದ್ದು ನಾವು ಇತಿಹಾಸದಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಅವತ್ತಿನ ಕಾಲದಲ್ಲಿ ಅನೇಕ ಋಷಿ ಮುನಿಗಳು ನೂರು ವರ್ಷ, ನೂರ ಹತ್ತು ವರ್ಷ, ನೂರ ಐವತ್ತು ವರ್ಷಗಳ ಕಾಲ ಬದುಕಿರ್ತಕ್ಕಂಥ ಅನೇಕ ದೃಷ್ಟಾಂತಗಳನ್ನ ನಾವು ಇತಿಹಾಸದಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಕಾರಣ ಏನಂತಂದ್ರೆ, ಯೋಗ ಮತ್ತು ಧ್ಯಾನ ಮನುಷ್ಯನ ಆರೋಗ್ಯವನ್ನ ಬಹಳಷ್ಟು ಗುಣಮಟ್ಟದ ಆರೋಗ್ಯವನ್ನ ಕೊಡ್ಲಿಕ್ಕೆ ಅದು ಸಾಧ್ಯ ಆಗ್ತಕ್ಕಂಥದ್ದು. ರೋಗಮುಕ್ತ ಜೀವನವನ್ನ ಸಾಧಿಸಲಿಕ್ಕೆ ಇವೆರಡೂ ಕೂಡ ಬಹಳ ಮಹತ್ವದ ಸ್ಥಾನವನ್ನ ಪಡ್ಕೊಂಡಿದ್ದಾವೆ.
ಉದ್ಘಾಟನಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ.
ಕೂತ್ಕೊಳ್ರಿ. ಈ ರೀತಿ ಧ್ಯಾನ ಮುದ್ರೆ ಅಥವಾ ಚಿನ್ಮುದ್ರೆ ಅಂತಾರೆ. ಬೆನ್ನು ಹುರಿ ನೇರವಾಗಿರಲಿ, ಕುತ್ತಿಗೆ ನೇರವಾಗಿರಲಿ, ಕಣ್ಣು ಮುಚ್ಚಿರಲಿ. ಪೂರ್ಣವಾಗಿ ಉಸಿರನ್ನು ತೆಗೆದುಕೊಳ್ಳಿ. ದೀರ್ಘವಾಗಿ ಅ ಓಮ ಮೂರು ಸಲ ಓಂಕಾರವನ್ನು ಮಾಡೋಣ. ಎಲ್ಲರೂ ಸಾಮೂಹಿಕವಾಗಿ ಓಂಕಾರವನ್ನು ಮಾಡೋಣ. ಉಸಿರನ್ನು ತೆಗೆದುಕೊಳ್ಳಿ. ಓ ಪರಮ ಪೂಜ್ಯ ರಾಮದೇವ ಮಹಾರಾಜರನ್ನ ಪತಂಜಲಿ ಯೋಗಿಗಳನ್ನ ತೆಗೆದುಕೊಂಡು ಈಗ ಪೂರ್ವೇ ಸಂಜಾನಾನ ಉಪಾಸತೆ, ಸಂಜಾನಾನ ಉಪಾಸತೆ. ಈಗ ಎಲ್ಲರೂ ಎದ್ದು ನಿಂತ್ರಿ. ಮತ್ತು ನಿಧಾನವಾಗಿ ಉಸಿರನ್ನು ಬಿಟ್ಟು ಮತ್ತು ಉಸಿರನ್ನ ಬಿಡ್ತಾ ಹಿಂದ್ಗಡೆ ಬನ್ನಿ. ಮತ್ತು ನಿಧಾನವಾಗಿ ಉಸಿರನ್ನ ಬಿಡಿ. ಮತ್ತೆ ಇನ್ನೊಂದ್ಸಲ ಉಸಿರನ್ನ ಬಿಡ್ತಾ ಕೆಳಗಡೆ ಬನ್ನಿ. ಮತ್ತೆ ಪೂರ್ತಿ ಉಸಿರನ್ನ ತೆಗೆದುಕೊಂಡು ಮತ್ತೆ ನಿಧಾನವಾಗಿ ಉಸಿರನ್ನು ಬಿಡ್ತಾ ಹಿಂದ್ಗಡೆ ಹೋಗಿ. ಮತ್ತೆ ನಿಧಾನವಾಗಿ ಉಸಿರು ತೆಗೆದುಕೊಂಡ ಮುಂದ್ಗಡೆ ಬನ್ನಿ. ಮತ್ತೆ ಉಸಿರನ್ನು ಬಿಡ್ತಾ ಮುಂದ್ಗಡೆ ಬನ್ನಿ. ಈಗ ಎಡಗಡೆ ತಿರುವು. ಏ ಉಸಿರನ್ನ ತೆಗೆದುಕೊಳ್ತಾ ಎದುರುಗಡೆ ಬನ್ನಿ. ಇದೇ ಎಡಗಡೆ ತಿರುಗಿಸಿ. ನಿಮ್ಮ ಭುಜಕ್ಕೆ ಸಮಾಂತರವಾಗಿರಲಿ ನಿಮ್ಮ ಕುತ್ತಿಗೆ. ಈಗ ಏನು ಮಾಡಿ, ಕುತ್ತಿಗೆ ರೊಟೇಟ್ ಮಾಡೋದು. ಕುತ್ತಿಗೆ ಮಾಡೋದ್ರಿಂದ ಸ್ಪಾಂಡಲಿಸಿಸು, ಕುತ್ತಿಗೆ ನೋವುಗಳು, ಭುಜದ ನೋವುಗಳು ನಿಧಾನವಾಗಿ ಹೀಗೆ ತಿರುಗಿಸಿ ಆಮೇಲೆ ರಿವರ್ಸ್ ಪೂರ್ಣವಾಗಿ ತಿರುಗಿಸಬೇಕು. ಕುತ್ತಿಗೆ ನೋವುಗಳೆಲ್ಲ ನಿವಾರಣೆ ಆಗ್ತದೆ ಮಾಡೋದು. ಇವೆಲ್ಲ ಆಸನಗಳು ಐದು ವರ್ಷದಿಂದ ಹಿಡ್ಕೊಂಡು ನೂರು ವರ್ಷ ತನಕ ಮಾಡುವಂಥ ಆಸನಗಳನ್ನು ಒಂದು ಅವರು ತೂಕ ಚಾಲನೆ ಮಾಡ್ಯಾರ. ನಂತರ ಕೈಗಳನ್ನು ಭುಜದ ಮೇಲೆ ತಗೊಳ್ಳಿ, ನಿಧಾನವಾಗಿ ಈ ರೀತಿ ತಿರುಗಿಸಿ. ಭುಜದ ನೋವುಗಳು ಎಷ್ಟೋ ಮಂದಿ ಬರಲಿಕ್ಕೆ ತೊಂದರೆ ಆಗ್ತದೆ, ಅವೆಲ್ಲ ಕಡಿಮೆ ಆಗ್ತದೆ. ಅದನ್ನು ರಿವರ್ಸ್. ಈಗ ಸಮಸ್ಥಿತಿಯೊಳಗೆ ಬನ್ನಿ. ಏಕ್ ಈ ತಿರುಗಿ ನಿಧಾನವಾಗಿ ಇದೇ ರೀತಿಯಲ್ಲಿ ಬಲಗಡೆ ತಿರುಗಿ, ಬಲಗಡೆ. ಈ ಕೈಗಳು ಭುಜದ ಮ್ಯಾಗಿರಬೇಕು, ಈ ಕೈ ತಿರುಗಿರ್ಬೇಕು, ನಿಮ್ಮ ಕುತ್ತಿಗೆ ಬಲಗಡೆ ತಿರುಗಿರ್ಬೇಕು. ಎಲ್ಲರೂ ಚೆನ್ನಾಗಿ ಮಾಡ್ತಾ ಇದ್ದೀರಿ. ಓ ಮತ್ತೆ ನಿಧಾನವಾಗಿ ಬನ್ನಿ. ಈಗ ಎಡಗಡೆ ತಿರುಗಿಸಿ. ಅದೇ ರೀತಿ ಬಲಗೈಯ ಭುಜದ ಮಾಡಬೇಕು, ಎಡಗಡೆ ಪೂರ್ಣವಾಗಿ ತಿರುಗಿರ್ಬೇಕು. ಓ ಇದು ಅರ್ಧಚಕ್ರಾಸನ. ಈಗ ತ್ರಿಕೋನಾಸನ. ಏ ಈ ಕಾಲುಗಳ ಈ ಬಲಗಾಲನ್ನು ಈ ರೀತಿ ತಿರುಗಿಸಬೇಕು. ಈ ರೀತಿ ಈ ಕಾಲು ಹಿಂಗಿರಬೇಕು, ಈ ಕಾಲು ಹೀಗಿರಬೇಕು. ಬಲಗೈ ಎತ್ತು ಎತ್ತಿ ಈ ಪಾದದ ಹತ್ರ ಈ ರೀತಿ ಬರಬೇಕು. ಇದು ಈ ರೀತಿ ಬರಬೇಕು. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡಿ ನೋಡಿ, ಎಷ್ಟು ಕಾಲು ಸಾಧ್ಯ ಆಗುತ್ತೆ ಅಷ್ಟು ಮುಂದೆ.